Hi friends, good morning, welcome back to our Vinutha Sahana YouTube channel. ಹೇಗಿದ್ದೀರಾ? I hope ಎಲ್ಲರೂ ಸಖತ್ತಾಗಿರ್ತೀರಾ ಅಂತ. ನಾನು ಸೂಪರ್ ಆಗಿದ್ದೀನಿ. ಮತ್ತು ಇವತ್ತು ಶನಿವಾರ, ಶನಿವಾರ ಆರು ಕಾಲಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ನಾನು ಆರು ಗಂಟೆಗಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಏನು ಬರುತ್ತೆ ಅಂದರೆ, ಏನು ವಿಡಿಯೋ, ಫುಡ್ ರೆಸಿಪಿ ಮಾಡೋಣ ಅಂತ. ಏನು ಬಿಸಿಬೇಳೆಬಾತ್ ಮಾಡೋಣ ಅಂದ್ಕೊಂಡ. ಬಿಸಿಬೇಳೆಬಾತ್ಗೆ ಆ್ಯಕ್ಚುಲಿ ಎಲ್ಲರೂ ರೈಸ್ ಹಾಕ್ತಾರೆ. ನಾನು ಇವತ್ತು ಫಾರ್ ಚೇಂಜ್ ಅಂದರೆ ಡಿಫ್ರೆಂಟಾಗಿ ಅವಲಕ್ಕಿ ಹಾಕೋಣ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಮಿಲೆಟ್ ರೈಸಲ್ಲೂ ಒಂದು ಸಲ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು ಟೇಸ್ಟು. ಸೊ ಇವತ್ತು ಅದಕ್ಕೆ ಬಿಸಿಬೇಳೆಬಾತ್ಗೆ ಅವಲಕ್ಕಿ ಹಾಕಿ ಮಾಡೋಣ. ನಾನು ಫಸ್ಟ್ ಟೈಮ್ ಮಾಡ್ತಿರೋದು, ಅದು ಹೇಗೆ ಬರುತ್ತೆ ನೋಡೋಣ. ನಿಮಗೂ ನಾನು ಮಾಡ್ತಾ ನಿಮಗೂ ತೋರಿಸ್ತಾ ವಿಡಿಯೋ ಮಾಡ್ತೀನಿ. ಮತ್ತು ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಮಾಡಿದ್ರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಮತ್ತು ವಿಡಿಯೋನ ಸ್ಕಿಪ್ ಮಾಡ್ದಿರಾ ಹಾಗೆ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಮತ್ತೆ ಸಿಗ್ತೀನಿ. ಮೋಸ ತಾನಿದು. ಫ್ರೆಂಡ್ಸ್, ಈಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಕುಕ್ಕರ್ ಕಾದಿದೆ, ಇದಕ್ಕೆ ನಾನು ಆಯಿಲ್ ಹಾಕೋತಾ ಇದ್ದೀನಿ. ಸ್ವಲ್ಪ ಆಯಿಲ್ ಕಾಯಲಿ. ಫ್ರೆಂಡ್ಸ್, ಈಗ ಎಣ್ಣೆ ಕಾದಿದೆ, ಇದಕ್ಕೆ ನಾನು ಸಾಸಿವೆ ಜೀರಿಗೆ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಈಗ ಕರ್ಬೇವು ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಈಗ ಕರ್ಬೇವು ಆಯಿತು. ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಇದೆ. ಮತ್ತು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಮೀಡಿಯಮ್ ಸೈಜು. ಕಡಲೆಕಾಯಿ ಬೀಜ ಹಾಕೋತಾ ಇದ್ದೀನಿ ಸ್ವಲ್ಪ. ಈಗ ಇದನ್ನು ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಬೆಂದಿದೆ. ಈಗ ಇದಕ್ಕೆ ನಾನೊಂದು ಐದು ಟೊಮೊಟೊ ತೊಗೊಂಡಿದ್ದೀನಿ, ಕಟ್ ಮಾಡಿ ಇದಕ್ಕೆ ಹಾಕೋಬೇಕು. ಇದು ಅಷ್ಟೇ, ಈಗ ಫ್ರೈ ಮಾಡ್ಕೋಬೇಕು. ಈಗ ತೊಳೆದಿರೋ ಬಟಾಣಿ, ಆ್ಯಕ್ಚುಲಿ ಇದು ಒಣಗಿರೋ ಬಟಾಣಿ, ನಾನು ನೆನೆ ನೆನೆಸಿದ್ದೆ. ಈಗ ಇದನ್ನು ಹಾಕೋತಾ ಇದ್ದೀನಿ. ಈಗ ಇದನ್ನು ಫ್ರೈ ಮಾಡ್ಕೊಬೇಕು. ಆಯಿಲಲ್ಲಿ ಬಟಾಣಿ ಬೇಯಬೇಕು. ಫ್ರೆಂಡ್ಸ್, ಈಗ ನಾನು ಬೀನ್ಸು ಮತ್ತು ಕ್ಯಾರೆಟ್ ಹಾಕ್ತಾ ಇರೋದು. ಇದನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ತೊಳ್ಕೊಂಡು ಈಗ ಇದನ್ನು ಒಗ್ಗರಣೆಗೆ ಹಾಕೊಳ್ಳೋಣ. ಈಗ ಇದನ್ನ ಫ್ರೈ ಮಾಡ್ಕೊಬೇಕು. ಫ್ರೆಂಡ್ಸ್, ಈಗ ನಾನು ಇದಕ್ಕೆ ಸಾಲ್ಟ್ ಹಾಕೋತಾ ಇದ್ದೀನಿ, ಮೂರು ಸ್ಪೂನ್ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ.
ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಇದನ್ನು ಫ್ರೈ ಮಾಡ್ಕೊಬೇಕು. ಒಂದು ಕ್ಯಾಪ್ಸಿಕಮ್ನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಈ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ಸಾಂಬಾರ್ ಪೌಡರ್ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಾಕ್ತೀನಿ. ಫ್ರೆಂಡ್ಸ್, ಇವಾಗ ನಾನು ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ. ಇದು ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ನಾನು ಯಾವುದೋ ಸ್ಪೂನಲ್ಲಿ ಅಳತೆ ಮಾಡಲ್ಲ, ನಾನೆಲ್ಲ ಕಣ್ಣಳತೆ ಒಂದು ಅಂದಾಜು ಮೇಲೆ ಹಾಕೋತೀನಿ.
ಅವರೆಲ್ಲ ಎಕ್ಸ್ಪರ್ಟ್ ಫ್ರೆಂಡ್ಸ್, ಎಕ್ಸ್ಪೀರಿಯನ್ಸ್ ಹ್ಯಾಂಡ್
ಮತ್ತು ಇಲ್ಲಿ ಗರಂ ಮಸಾಲ ಹಾಕ್ತಾ ಇದ್ದೀನಿ.
ಫುಲ್ ಎಕ್ಸ್ಪೀರಿಯನ್ಸ್ ಅವರು. ಅವ್ರ ಅಮ್ಮನ ಹೊಟ್ಟೆಲೇ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದಾರೆ.
ಫ್ರೆಂಡ್ಸ್, ಇವಾಗ ನಾನು ಇದಕ್ಕೆ ಬಿಸಿಬೇಳೆ ಬಾತ್ ಪೌಡರ್ ಹಾಕ್ತಾ ಇದ್ದೀನಿ. ಇದನ್ನು ಅಷ್ಟೇ, ನೀವು ಎಷ್ಟು ಕೆ ಜಿ ರೈಸ್ ಹಾಕ್ತೀರಾ ಅದ್ರ ಮೇಲೆ ಡಿಪೆಂಡು. ನಾನು ಸ್ವಲ್ಪ ಜಾಸ್ತಿನೇ ಹಾಕೋತಾ ಇದ್ದೀನಿ. ಈ ಮಸಾಲೆನೂ ಅಷ್ಟೇ ಎಣ್ಣೆಲಿ ಫ್ರೈ ಆಗಬೇಕು.
ಎಲ್ಲ ಹಂಗೆ ಫ್ರೆಂಡ್ಸ್ ನಾವು ನಾವೆಲ್ಲ ಮಾಡೋದು.
ಫ್ರೆಂಡ್ಸ್, ಈಗ ಬೇಳೆ ಹಾಕ್ತಾ ಇದ್ದೀನಿ. ಈ ಬೇಳೆನ ನೀಟಾಗಿ ವಾಶ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ಸೊ ಇವಾಗ ಇದೆಲ್ಲ ಫ್ರೈ ಆಗ್ತಾ ಇದೆ. ಇದಕ್ಕೆ ನಾನು ಮೂರು ಗ್ಲಾಸ್ ಅವಲಕ್ಕಿ ತೊಗೊಂಡು ಚೆನ್ನಾಗಿ ಒಂದು ತ್ರೀ ಟೈಮ್ಸ್ ವಾಶ್ ಮಾಡಿಕೊಂಡು ನೀರು ಹಿಂಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಅಷ್ಟೇ ಸ್ವಲ್ಪ ಎಣ್ಣೆ ಮತ್ತು ಮಸಾಲೆಯಲ್ಲಿ ಫ್ರೈ ಆಗೋಕ್ಕೆ ಹಾಕ್ತಾ ಇದ್ದೀನಿ. ಈಗ ಇದನ್ನು ಅಷ್ಟೇ ಫ್ರೈ ಮಾಡ್ಕೊಬೇಕು. ಈಗ ನಾನು ಮೂರು ಗ್ಲಾಸ್ ಅವಲಕ್ಕಿಗೆ ಒಂದು ಎಂಟು ಗ್ಲಾಸ್ ಬಿಸಿ ನೀರು ಹಾಕ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಇದಕ್ಕೆ ಹಿಂಗೆ ಹಾಕ್ತಾ ಇದ್ದೀನಿ.
ಗುಡ್ ಮಾರ್ನಿಂಗ್ ರಜಾ ನನಗೆ.
ಫ್ರೆಂಡ್ಸ್, ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ.
ವಾವ್, ಸೂಪರ್. ಹಂಗೆ ಹಂಗೆ ಅಂತ ಅಲ್ಲೇ ಕೂತ್ಕೊಂಡಿರ್ತಾನೆ.
ಲಾಸ್ಟಲ್ಲಿ ತುಪ್ಪ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚದೇ ಇದ್ರೂ ನಡೆಯುತ್ತೆ, ಒಂದು ಕುದಿ ಬಂದರೆ ಸಾಕು. ಬಟ್ ನನಗೆ ಈಗ ಬೇಗ ಆಗಬೇಕು, ಯಾಕಂದರೆ ಮಕ್ಕಳಿಗೆ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತ ಒಂದು ವಿಷಲ್ನ ಕೂಗಿಸ್ಕೊತಾ ಇದ್ದೀನಿ.
ಅವ್ರನ್ನ ಹೆಂಗ್ ಗೊತ್ತಾ ನೋಡಿ.
ಫ್ರೆಂಡ್ಸ್, ಒಂದು ವಿಷಲ್ ಕೂಗಿದೆ, ನೋಡೋಣ ಹೇಗಾಗಿದೆ ಅಂತ.
ಅವಲಕ್ಕಿ ಬಿಸಿಬೇಳೆ ಬಾತ್ ರೆಡಿ ಮಾಡಿದ್ರೆ ನೋಡಕ್ ಮಾತ್ರ ಸಖತ್ತಾಗಿ ಕಾಣ್ತಾ ಇದೆ. ಈಗ ಸರ್ವ್ ಮಾಡಿ ಟೇಸ್ಟು ಮಾಡೋಣ ಹೇಗಿದೆ ಅಂತ. ಸ್ಟ್ರಕ್ಚರೇ ಸಖತ್ತಾಗಿ ಕಾಣ್ತಾ ಇದೆ. ಖಾರ ಬುಂದಿ ಬೇಕಲ್ಲ ಬಿಸಿಬೇಳೆ ಬಾತ್ ಅಂದಾಗ ಸೈಡಲ್ಲಿ ಹಾಕೋಣ. ಡೈರೆಕ್ಟ್ ಫಸ್ಟು ಬೇಳೆ ಬಾತ್ ಟೇಸ್ಟ್ ಮಾಡೋಣ, ಆಮೇಲೆ ಖಾರ ಬುಂದಿ. ಓಕೆ ಫ್ರೆಂಡ್ಸ್, ಬೇಳೆ ಬಾತ್ ಟೇಸ್ಟ್ ಮಾಡೋಣ.
ಅಲ್ಲಾಡ್ಸ್ಬೇಡ ಕಣೋ,
ಸಖತ್ತಾಗಿದೆ. ಅವಲಕ್ಕಿ ಅದು ಬೇಳೆ ಬಾತು
ನಾಚಿಕೆ ಅಲ್ಲಿ ತೋರಿಸೋದು ನಾನು ತೋರಿಸ್ತಾನೆ.
ಸೂಪರ್ ಆಗಿದೆ.
ಅವಲಕ್ಕಿ ಹೆಂಗೆ? ಓಕೆನಾ? ಬೆಂದಿದ್ಯಾ?
ಹ್ಞೂ ಅನ್ನಕ್ಕಿಂತ ಬೇಗ ಬೆಂದ್ಬಿಟ್ಟಿರುತ್ತೆ,
ಅಲ್ಲ ಮಸಾಲೆ ಎಲ್ಲ.
ಚೆನ್ನಾಗಿರ್ತೈತೆ.
ಹೆಂಗಿದೆ ಪಾಪ?
ಫಸ್ಟ್ ಟೈಮ್ ಮಾಡಿದ್ದೀನಿ ಅನ್ಸುತ್ತೆ ಅವಲಕ್ಕಿನೆಲ್ಲ, ಸಖತ್ತಾಯ್ತು. ಆ ತುಪ್ಪ ಎಲ್ಲ ಹಂಗೆ. ಹ್ಞೂ ಸೂಪರ್. ಹ್ಞೂ.
ಫ್ರೆಂಡ್ಸ್ ನೋಡಿ, ಅಪ್ಪ ಮಗಂಗೆ ರಜಾ, ನಾವು ಆಫೀಸ್ಗೆ ಹೋಗ್ತಾ ಇದ್ದೀವಿ. ನಾಳೆಗೆ ವೆಯ್ಟಿಂಗ್ ನಾನು, ಸಂಡೇ ಅಲ್ವಾ ನಾಳೆ. ಆ್ಯಕ್ಚುಲಿ ಎಲ್ಲೂ ಹೋಗ್ತಿಲ್ಲ ಫ್ರೆಂಡ್ಸ್, ಮನೇಲಿ ಫ್ರೀಯಾಗಿ ಆರಾಮಾಗಿ ಮನೇಲಿರೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ. ಆ್ಯಕ್ಚುಲಿ ಕೆಲಸಗಳಿದೆ, ಗಿಡಗಳೆಲ್ಲ ಕ್ಲೀನ್ ಮಾಡಬೇಕು, ಮನೆ ಕೆಲಸನೇ ಬೇಜಾನಿದೆ. ಅಂದರೆ ವಾರ ವಾರ ಎಲ್ಲೆಲ್ಲೋ ಹೋಗ್ತಾ ಇರ್ತೀವ, ಮನೆ ಕ್ಲೀನಿಂಗ್ ಮಾಡಿಲ್ಲ ಆ್ಯಕ್ಚುಲಿ. ನೋಡೋಣ ಹೆಂಗಾಗುತ್ತೆ ಹಾಗೆ. ಮತ್ತು ನಾನು ನೋಡೋಣ ಆಫೀಸಲ್ಲಿ ವೀಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲ ಅಂತ ಅಂದರೆ ಓಯ್ ನೋಡಿ ಅವನು ಮೇಲ್ಗಡೆ ಸಮಂತನ ಮದುವೆ ಆಗ್ತಾನಂತೆ ಫ್ರೆಂಡ್ಸ್ ಇವನು. ಸಮಂತ ಹಸ್ಬೆಂಡ್, ಸಮಂತ ಹಸ್ಬೆಂಡ್. ನೋಡೋಣ ಆಫೀಸಲ್ಲಿ ವೀಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲ ಅಂತ ಅಂದರೆ ನಿಮಗೆ ನಾನು ಸಂಜೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you friends. ಇವಾಗ ಟೈಮು ಏಳುವರೆ. ಆ್ಯಕ್ಚುಲಿ ನಿನ್ನೆ ನಾನು ಬೇಗ ಬಂದೆ, ಒನ್ ಅವರ್ಗೆಲ್ಲ ಶಾಪ್ ಹತ್ರ ಇದ್ದೆ. ಇವತ್ತು ಏಳುವರೆ ಆಗಿದೆ. ಬಸ್ ಸಿಗಲ್ಲ, ಒಂದೊಂದು ಸಲ ಸಿಗುತ್ತೆ, ಒಂದೊಂದು ಸಲ ಸಿಗಲ್ಲ. ಹೀಗೆ ಇವಾಗ ನಾನು ಆ್ಯಕ್ಚುಲಿ ಶಾಪ್ ಹತ್ರ ಹೋಗ್ತಾ ಇಲ್ಲ, ಅಂಗಡಿ ಮನೆಗೆ ಹೋಗ್ತಾ ಇದ್ದೀನಿ. Because ಈ ವೆದರ್ ಹಿಂಗೆ ಇರೋದಕ್ಕೋ ಗೊತ್ತಿಲ್ಲ, ಫುಲ್ಲು ಒಂಥರ ಹೆಲ್ತ್ ಏನಂತಾರೆ ಕಂಫರ್ಟಬಲೇ ಇಲ್ಲ ಅನಿಸುತ್ತೆ. ಡೈಲಿ ಏನೋ ಒಂದು ಇರುತ್ತೆ, ಏನೋ ಒಂಥರ ಒಳ ಜ್ವರ ಇದ್ದಂಗೆ. ಸೊ ಇವಾಗ ನಾನು ಮತ್ತು ಇನ್ನೇನಂದರೆ ಹೆವಿ ಹೆಡ್ಡೇಕು, ಫುಲ್ಲು ತಲೆ ನೋಯ್ತಾ ಇದೆ ಒಂಥರ. ಹಿಂಗೆ ಯಾವ ಲೆವೆಲ್ಗೆ ಅಂದರೆ ತಲೆ ಏನಾದ್ರು ತೊಗೊಂಡು ಹೊಡ್ದಾಕ್ ಹೊಡ್ದಾಕೊಂಬಿಡೋಣ ಅನ್ನೋಷ್ಟು ತಲೆ ನೋಯ್ತಾ ಇದೆ. ಇಲ್ಲಿ ಒಂದು ಸ್ಟ್ರಾಂಗಾಗಿ ಕಾಫಿ ಕುಡಿದ್ಬಿಟ್ಟು ಹಂಗೆ ಟ್ಯಾಬ್ಲೆಟ್ ತೊಗೋತೀನಿ. ಊಟ ನನಗೆ ಬೇಡ ಅನ್ನಿಸ್ತಾ ಇದೆ. ಕಾಫಿ ಕುಡಿದು ಒಂದು ಟ್ಯಾಬ್ಲೆಟ್ ತೊಗೊಂಡು ಮನೆಗೆ ಹೋಗಿ, ಆ್ಯಕ್ಚುಲಿ ನಿದ್ದೆನೂ ಸರಿ ಆಗ್ತಾ ಇಲ್ಲ ಅನ್ಸುತ್ತೆ, ಅದಕ್ಕೆ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಮಲ್ಕೊಂಬಿಡೋದು ಅಷ್ಟೇ.
ಫ್ರೆಂಡ್ಸ್, ಏನು ಗೊತ್ತಾ, ಮಾತ್ರೆ ಸಿಕ್ಕಿಲ್ಲ, ಮನೇಲೂ ಮಾತ್ರೆ ಇಲ್ಲ. ಹೋದೆ, ಬಟ್ ನೈಸಿಪ್ಯ ಅನ್ನೋದು ಇಲ್ಲ ಅಂತ ಅಂದರು. ಬೇರೆ ಯಾವುದೋ ಕೊಡ್ತೀವಿ ಅಂತ ಅಂದರು. ಹಾಗೆ ಬೇರೆ ಯಾವುದೋ ತೊಗೊಂಡು ಅಭ್ಯಾಸ ಇಲ್ಲ ನನಗೆ, ಮೊದಲೇ ಟ್ಯಾಬ್ಲೆಟ್ ತೊಗೊಳಲ್ಲ. ಸೊ ಹಾಗೆ ಬಂದಿದ್ದೀನಿ. ನೋಡೋಣ, ಮನೇಲಿದ್ದರೆ ತೊಗೋತೀನಿ, ಇಲ್ಲ ಸೋನನ ಕಳಿಸ್ತೀನಿ. ಕಾಫಿ ಮಾತ್ರ ಸಖತ್ತಾಗಿತ್ತು. Hello Samantha husband, come here. Friends, ಒಂದು ಅರ್ಧ ಮುಕ್ಕಾಲು ಗಂಟೆ ಆಂಟಿ ಮನೇಲೇ ಸೇರ್ಕೊಂಬಿಟ್ಟಿದ್ದೆ. ಯಾಕಂದರೆ ನಾನು ಬೆಳಗ್ಗೆ ಹೋಗಿ ಸಂಜೆ ನೈಟ್ ಬರ್ತೀನಿ, ಆಂಟಿನ ಮಾತಾಡ್ಸೋಕ್ಕೆ ಆಗಲ್ಲ, ಪಾಪ ಅವ್ರು ಬೇಜಾರು ಮಾಡ್ಕೋತಾ ಇರ್ತಾರೆ, ಏನು ವಿನುತಾ ಬ್ಯುಸಿ ಆಗ್ಬಿಟ್ಟಿದ್ಯಾ ಸೋನು, ಏನು ವಿನುತಾ ಬ್ಯುಸಿ ಆಗ್ಬಿಟ್ಟಿದ್ಯಾ, ಸಿಗೋದೇ ಇಲ್ಲ ಅಂತ. ನಾನು ಯಾವಾಗ ಫ್ರೀ ಇರ್ತೀನಿ ಅವಾಗ ಹೋಗಿ ಮಾತಾಡ್ಸ್ಕೊಂಬರ್ತೀನಿ. ಟೇಕಿ ನಾನು ಅಪ್ಪೋ.